ನಮಸ್ಕಾರ ರೈತ ಬಾಂಧವರೇ. ನನ್ನ ಹೆಸರು ಪೃಥ್ವಿ SD, Hiriyur ತಾಲೂಕಿನ ಡಾಕ್ಟರ್ ಸಾಯಿಲ್ ಡಿಸ್ಟ್ರಿಬ್ಯೂಟರ್, ಓಕೆನಾ? ನಮ್ಮ ಶಾಪ್ ಬಂದ್ಬಿಟ್ಟು ಹಿರಿಯೂರಿನಲ್ಲಿ TB circle channel ಇಂದ ಸಿಟಿ ಒಳಗಡೆ ನಮ್ಗೆ ಅಲ್ಲಿ ಸ್ವರಾಜ್ ಟ್ಯಾಕ್ಟ್ರಿ ಶೋರೂಮ್ ಅಂತ ಆಗಿದೆ. ಆ ಸ್ವರಾಜ್ ಟ್ಯಾಕ್ಟ್ರಿ ಶೋರೂಮ್ ಪಕ್ಕನೇ ನಮ್ ಶಾಪ್ ಇದೆ, ಓಕೆನಾ? ಬಟ್ ರೈತ ಬಾಂಧವರೇ, ಇವತ್ತು ಏನ್ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಏನಂತ ಹೇಳಿದ್ದೆ, ಈ ರೈತರು ಈ ಟೈಮಲ್ಲಿ ಎಲ್ಲರೂ ಅಡಿಕೆ ತೋಟಗಳನ್ನ ತಾಕತ್ ಮಾಡ್ಕೊಂತ ಇದ್ದಾರೆ. ಈ ಮಾಡ್ಕೊಳೋ ಟೈಮಲ್ಲಿ ರೈತರು ತಮ್ಮ ಅರಿವಿಗೆ ಬಾರದಂತೆ ಕೆಲವಾರು ತಪ್ಪುಗಳನ್ನ ಮಾಡ್ಕೊಳ್ತಾರೆ. ಅದ್ಯಾವ್ದು ಪಾಪ ಅವ್ರ ಇಂಟೆನ್ಷನ್ ಅಲ್ಲಿ ಮಾಡಲ್ಲ, ಕೆಲವಾರು ತಪ್ಪುಗಳನ್ನ ಮಾಡ್ಕೊಂತಾರೆ ಅಂತ 11 ಪಾಯಿಂಟ್ಸ್ ನ ಎಕ್ಸ್ಪ್ಲೇನ್ ಮಾಡಿದ್ದೆ ರೈತ ಬಂದ್ರೆ. ಇವತ್ತು ಆ 11 ಪಾಯಿಂಟ್ಸ್ ಅಲ್ಲಿ ಒಂದೊಂದೇ ಪಾಯಿಂಟ್ ನ ಸ್ವಲ್ಪ ಎಲಾಬ್ರೇಟ್ ಮಾಡಿ ರೈತರಿಗೆ ಅರ್ಥ ಮಾಡ್ಸೋಣ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಇವತ್ತು ನಾನು ಅವತ್ತು ಏನ್ ಹೇಳಿದ್ದೆ ಅಂದ್ರೆ, ಮೊದಲನೇ ಪಾಯಿಂಟ್ ನೋಡಿ, ಆ ಪಾಂಪ್ಲೆಟ್ ಇಲ್ಲೇ ಇದೆ. ಅದ್ರಲ್ಲಿ ನಾನು ಏನ್ ಹೇಳಿದ್ದೆ, ಅತಿಯಾದ ನೀರು. ಮೊದಲನೇ ಪಾಯಿಂಟ್ ಅತಿಯಾದ ನೀರು ಯಾವ ರೀತಿ ನಮ್ಗೆ ತೊಂದರೆ ಕೊಡುತ್ತೆ ಅನ್ನೋದು ಹೇಳಿದ್ದೆ. ಇವಾಗ ಆ ಪಾಯಿಂಟ್ ನಾನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ ರೈತ ಬಂದರೆ. ಏನಪ್ಪಾ ಅಂದ್ರೆ, ಇವಾಗ ನೋಡಿ ರೈತ ಬಂದರೆ, ಈಗ ಅತಿಯಾದ ನೀರು ನಮ್ಮ ತೋಟಗಳಿಗೆ ಯಾವ ರೀತಿ ತೊಂದರೆ ಕೊಡುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಅನಿಸ್ಬೋದು, ಇವಾಗ ನೋಡಿ ಸಾಕಷ್ಟು ಜಾಸ್ತಿ ಮಳೆ ಬರುತ್ತೆ. ಒಂದ್ 2 ವರ್ಷದ ಕೆಳಗಡೆ ವಿಪರೀತ ಮಳೆ ಬಂತು ನಮ್ಗೆ, ಓಕೆನಾ? ಆ ಟೈಮಲ್ಲೂ ನಮ್ಗೆ ಶೀತ ಆಗಿ ಸಾಕಷ್ಟು ಪ್ರಮಾಣದಲ್ಲಿ ಅರಳು ಉದುರಿದ್ವು, ಓಕೆನಾ? ಇವಾಗ ಅಲ್ಲಿ ಈ ಮಾತಲ್ಲಿ ಏನ್ ಅರ್ಥ ಮಾಡ್ಕೊಬೇಕಂದ್ರೆ, ಸಾಕಷ್ಟು ಶೀತ ಆದ ಟೈಮಲ್ಲಿ ಅರಳು ಉದುರುತು, ಓಕೆನಾ? ಆ ಅರಳು ಯಾಕೆ ಉದುರುತು ಅನ್ನೋದು ಒಂದ್ ಪ್ರಶ್ನೆ. ಮತ್ತೆ ಅದನ್ನ ನಾವು ಅನ್ಅವಾಯ್ಡಬಲ್, ಜಾಸ್ತಿ ಮಳೆ ಬರೋದನ್ನ ತಡೆಯೋ ಶಕ್ತಿ ನಮ್ಗಿಲ್ಲ, ಓಕೆನಾ? ಅದನ್ನ ಆ ಸಂದರ್ಭದಲ್ಲಿ ನಾವೇನು ಮಾಡಕ್ಕಾಗಲ್ಲ. ಆ ಟೈಮಲ್ಲಿ ಏನ್ ಲಾಸ್ ಆಗುತ್ತೋ ಆ ಲಾಸ್ ನ ನಾವು ರೈತರು ಬಿಯರ್ ಮಾಡ್ಲೇಬೇಕು, ವಿಧಿ ಇಲ್ಲ ಮಾಡೋಣ. ಬಟ್ ಆದ್ರೆ ನಾವು ಮಾನವ ನಿರ್ಮಿತ ತಪ್ಪುಗಳು ಕೆಲವೊಂದ್ ಟೈಮ್ ಯಾವ ರೀತಿ ನಾವು ರೈತರು ಮಾಡ್ತಾರೆ ಅನ್ನೋದನ್ನ ಹೇಳಕ್ ಹೋಗ್ತಾ ಇದೀನಿ. ಅದರಿಂದ ಏನ್ ಸಮಸ್ಯೆ ಆಗುತ್ತೆ ಅನ್ನೋದು ಹೇಳಕ್ಕೆ ಪ್ರಯತ್ನ ಪಡ್ತಾ ಇದೀನಿ ರೈತ ಬಂದರೆ. ಏನ್ ಗೊತ್ತಾ ರೈತ ಬಂದರೆ, ಇವಾಗ ನೀವು ಡ್ರಿಪ್ ಸಿಸ್ಟಮ್ ಮಾಡಿರ್ತೀರಾ, ಓಕೆನಾ? ಡ್ರಿಪ್ ಸಿಸ್ಟಮ್ ಮಾಡಿ ಕಂಟಿನ್ಯೂಸ್ ಸುಮ್ ನೀರು ಎತ್ತಿದ್ದೇ ಎತ್ತಿದ್ದು ಎತ್ತಿದ್ದೇ ಎತ್ತಿದ್ದು, ಆ ನೀರು ನೀವು ತೋಟದಲ್ಲಿ ನೀರು ಒಣಗೋಕ್ಕೂ ಸಮೇತ ಬಿಡದಂಗೆ ಕಂಟಿನ್ಯೂಸ್ ನೀರ್ ಬಿಡ್ತಾ ಇರ್ತೀರಾ. ಇವಾಗ ಎಲ್ಲರೂ ಏನ್ ಹೇಳ್ತಾರೆ, ಅಡಿಕೆ ತೋಟಗಳಿಗೆ ನೀರ್ ಜಾಸ್ತಿ ಇರ್ಬೇಕು ಅಂತ ಹೇಳ್ತಾರೆ. ಓಕೆ, ನಾವು ನಾನು ಆಸ್ ಎ ಡೀಲರ್ ಈ ಪಾಯಿಂಟ್ ನ ಅಲ್ಲಿಗೆಳೆಯಲ್ಲ. ನೀರ್ ಬೇಕು ಚೆನ್ನಾಗಿ, ಅಡಿಕೆ ಚೆನ್ನಾಗಿ ಕಾಯಿ ಸೈಜ್ ಆಗೋದಕ್ಕೆ ಎಲ್ಲದಕ್ಕೂ ನೀರ್ ಬೇಕು. ಬಟ್ ಅದೇ ನೀರು ಓವರ್ ಆದಾಗ ಮಣ್ಣಿನಲ್ಲಿ ಏನೇನು ತೊಂದರೆ ಆಗುತ್ತೆ ಗಿಡದ ಇಂಪ್ರೂವ್ಮೆಂಟ್ ಗೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ರೈತ ಬಾಂಧವರೇ. ಮುಖ್ಯವಾಗಿ ಒಂದು ಪಾಯಿಂಟ್ ನ ಎಕ್ಸ್ಪ್ಲೇನ್ ಮಾಡಕ್ಕೆ ಇಷ್ಟಪಡ್ತೀನಿ. ಏನ್ ಗೊತ್ತಾ, ಅತಿಯಾದ ನೀರು ಬಿಟ್ಟ ಸಂದರ್ಭದಲ್ಲಿ ಮಣ್ಣಿನ ಸೂಕ್ಷ್ಮಾಣು ಜೀವಿಗಳು ನಿಷ್ಕ್ರಿಯಗೊಳ್ತವೆ. ಮಣ್ಣಿನ ಸೂಕ್ಷ್ಮಾಣು ಜೀವಿಗಳು ನಿಷ್ಕ್ರಿಯಗೊಳ್ತವೆ. ಇವಾಗ ನಿಮ್ಗೆ ಏನು ಆ ಮಣ್ಣಿನ ಸೂಕ್ಷ್ಮಾಣು ಜೀವಿಗಳು ನಿಷ್ಕ್ರಿಯಗೊಂಡ್ರೆ ನಮ್ಗೇನ್ರಿ ಸಮಸ್ಯೆ ಅನ್ನೋದು ನಿಮಗೆ ಪ್ರಶ್ನೆ ಬರ್ಬೋದು. ಏನ್ ಗೊತ್ತಾ, ಇಡೀ ಇವಾಗ ನಾನ್ ಲಾಸ್ಟ್ ವಿಡಿಯೋದಲ್ಲಿ ಒಂದ್ ಮಾತು ಹೇಳ್ದೆ, ಈಗ ಗಾಳಿ ನಮಗೆ ಕಣ್ಣಿಗೆ ಕಾಣಿಸಲ್ಲ, ಹಾಗಂತ ಗಾಳಿ ಇಲ್ದಲೆ ನಾವೊಂದು ಒಂದು ನಿಮಿಷನೂ ನಾವು ಬದುಕಕ್ಕಾಗಲ್ಲ. ಅದೇ ರೀತಿ ಮಣ್ಣಿನ ಸೂಕ್ಷ್ಮಾಣು ಜೀವಿಗಳು ಇಲ್ದಲೆ ನಾವು ವ್ಯವಸಾಯ ಪದ್ಧತಿನ ಮಾಡಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ? ಇವತ್ತು ಯಾಕೆ ನಮಗೆ ಹಲವಾರು ರೋಗ ರುಜಿನಗಳು ಜಾಸ್ತಿ ಆಗಿದೆ ಅಂದ್ರೆ, ಇಡೀ ನಮ್ಮ ಓವರ್ ಆಲ್ ಜನಗಳಿಗೆ ಆ ಮಣ್ಣಿನ ಸೂಕ್ಷ್ಮಾಣು ಜೀವಿಗಳ ಮಹತ್ವತನೇ ಅರ್ಥ ಆಗ್ದಲೆ ಅವುಗಳನ್ನ ಕಂಟಿನ್ಯೂಸ್ ಆಗಿ ನಾವು ಹಾಳು ಡಿಸ್ಟ್ರಕ್ಷನ್ ಮಾಡ್ತಾನೆ ಹೋಗ್ತಿದೀವಿ. ಹಂಗಾಗಿ ನಮ್ಗೆ ಈ ಪ್ರಾಬ್ಲಮ್ ಆಗಿದೆ. ಇವಾಗ ನಮ್ ಟಾಪಿಕ್ ಗೆ ನಾವು ಬರೋದಾದ್ರೆ ಏನ್ ಗೊತ್ತಾ ರೈತ ಬಂದ್ರೆ, ನೀವು ಯಾವಾಗ ಒಂದು ಒಳ್ಳೆ ಉದಾಹರಣೆಗೆ ಫಾರ್ ಎಕ್ಸಾಂಪಲ್ ನಿಮ್ ತೋಟಗಳಿಗೆ ಈ ವರ್ಷ ಚೆನ್ನಾಗಿ ಕೊಟ್ಟಿಗೆ ಗೊಬ್ಬರ ಹಾಕ್ಸಿರ್ತೀರಾ ಅಂತ ಅನ್ಕೊಳ್ಳಿ, ಅದಾದ್ಮೇಲೆ ಡಾಕ್ಟರ್ ಸಾಯಿಲ್ ಕೊಟ್ಟಿರ್ತೀರಾ ಅನ್ಕೊಳ್ಳಿ, ಅದಾದ್ಮೇಲೆ ಜೀವಾಮೃತನು ಮಾಡಿರ್ತೀರಾ, ಡಾಕ್ಟರ್ ಸಾಯಿಲ್ ಸ್ಲರ್ರಿ ಜೀವಾಮೃತನು ಮಾಡಿರ್ತೀರಾ ಅಂತ ಅನ್ಕೊಳ್ಳಿ, ಓಕೆನಾ? ಇಷ್ಟೆಲ್ಲ ಮಾಡಿ ನೀವು ಈ ರಾಂಗ್ ಪ್ರಾಕ್ಟೀಸ್ ಇದೆಯಲ್ಲ, ಏ ಚೆನ್ನಾಗ್ ನೋಡ್ಕೊಳ್ಳೋಣಪ್ಪ ತೋಟ, ಈ ವರ್ಷ ಬೆಳೆ ಬಂದಿಲ್ಲ, ಮುಂದಿನ ವರ್ಷ ಚೆನ್ನಾಗ್ ಬರ್ಬೇಕು ಅಂತ ಓವರ್ ಮುತುವರ್ಜಿಯಲ್ಲಿ ಚೆನ್ನಾಗಿ ನೀರ್ ಬಿಡ್ತೀರಾ. ಚೆನ್ನಾಗ್ ನೀರ್ ಬಿಟ್ಟಾಗ ಏನಾಗುತ್ತೆ ಗೊತ್ತಾ, ಆ ಮಣ್ಣಿನ ಸೂಕ್ಷ್ಮಾಣು ಜೀವಿಗಳು ಇನ್ಆಕ್ಟಿವ್ ಆಗ್ತವೆ. ಆ ಮಣ್ಣಿನ ಸೂಕ್ಷ್ಮಾಣು ಜೀವಿಗಳು ಯಾವಾಗ ಇನ್ಆಕ್ಟಿವ್ ಆಗ್ತವೆ, ನೀವಿಷ್ಟು ಏನು ತಾಕತ್ ಮಾಡಿರ್ತೀರಲ್ಲ ತೋಟಕ್ಕೆ, ಆ ತೋಟದ ತಾಕತ್ತಿನ ಅಂಶ ಕರಗೋದೇ ಇಲ್ಲ, ಕರಗಿ ಭೂಮಿಯಲ್ಲಿ ಬೆರೆಯೋದೇ ಇಲ್ಲ, ಮಣ್ಣಿನಲ್ಲಿ ಬೆರೆಯೋದೇ ಇಲ್ಲ. ಮಣ್ಣಿನಲ್ಲಿ ಬೆರಿದಲೇ ಇದ್ದಾಗ ಅಲ್ಲಿ ಹೆಂಗೆ ಬೇರುಗಳು ಆ ಸೂಕ್ಷ್ಮ ಆ ಸಾರಾಂಶನ ಎಳ್ಕಂತವೆ, ಓಕೆನಾ? ಹಾಗಾಗಿ ನೀರ್ನ ಏನ್ ಮಾಡಿ, ಹಂಗಾಗಿ ನೀರ್ನ ನಾವು ಒಂದು ಸೈಂಟಿಫಿಕಲಿ ಬಿಡಬೇಕು. ಯಾವ ರೀತಿಯಪ್ಪ ಅಂದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಇವತ್ತು ಒಂದು ಸೋಮವಾರ ಅನ್ಕೊಳ್ಳಿ, ಇವತ್ತು ಸೋಮವಾರ ಮಂಗಳವಾರ 2 ದಿನ ಬೇಕಾದ್ರೆ ಕಂಟಿನ್ಯೂಸ್ ಚೆನ್ನಾಗ್ ನೀರ್ ಬಿಡಿ. ಒಂದ್ ಅಡಕೆ ಮರದ ಸುತ್ತಳತೆ 3.5 ಅಡಿ ನೆನಿಬೇಕು, ಆ ಸುತ್ತಳತೆಯನ್ನ ಚೆನ್ನಾಗಿ ನೆನೆಯಂತೆ ನೀರ್ ಬಿಡಿ. ಅದಾದ್ಮೇಲೆ ಮತ್ತೆ ಭೂಮಿ ಚೆನ್ನಾಗಿ ಒಣಗ್ಬೇಕು. ಆ ಚೆನ್ನಾಗಿ ಒಣಗಿದ ನಂತರ ಮತ್ತೆ ನೀರ್ ಬಿಡಿ ರೈತ ಬಾಂಧವರೇ. ಏನಕ್ಕೆ ಗೊತ್ತಾ, ಇವಾಗ 3.5 ಅಡಿ ಏನಕ್ಕೆ ನೆನೆಬೇಕು ಅಂತ ಹೇಳ್ದೆ ಅಂತಂದ್ರೆ, ಆ 3.5 ಅಡಿಯಲ್ಲಿ ಏನೇನು ಸಾರಾಂಶನ ನೀವು ಸೇರ್ಸಿರ್ತೀರಾ, ಫಾರ್ ಎಕ್ಸಾಂಪಲ್ ಕೊಟ್ಟಿಗೆ ಗೊಬ್ಬರದಲ್ಲೇ ಸೇರ್ಸಿರ್ಬೋದು, ಜೀವಾಮೃತದಲ್ಲೇ ಸೇರ್ಸಿರ್ಬೋದು, ಇಲ್ಲ ಹಸಿರೆಲೆ ಗೊಬ್ಬರ ಮಾಡಿರ್ತೀರಾ, ರೋಟೋವೇಟರ್ ಹೊಡ್ಸಿರ್ತೀರಾ, ಎಲ್ಲ ಸಾರಾಂಶ ಅಲ್ಲಿ ಸೇರ್ಕೊಂಡಿರುತ್ತೆ. ಆ 3.5 ಅಡಿಯಲ್ಲಿ ಇರೋ ಎಲ್ಲ ಸಾರಾಂಶನ ನೀರಿನ ಮುಖಾಂತರ ಮೇಲಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ಸುತ್ತಳತೆ 3.5 ಅಡಿ ನೆನೆಯಂತೆ ನೀರ್ ಬಿಡಿ. ಆ ರೀತಿ ಎಲ್ಲಾ ಮರಗಳು 3.5 ಅಡಿ ನೆಂದ್ರೆ ಇಡೀ ನಿಮ್ಮ ತೋಟ ಸಂಪೂರ್ಣವಾಗಿ ನೀಟಾಗಿ ನೆನೀತದೆ. ಅವಾಗ ಒಂದು ರೀತಿಯ ಮಳೆ ಬಂದ ವಾತಾವರಣದಲ್ಲಿ ನಿಮ್ಗೆ ಎಲ್ಲಾ ನ್ಯೂಟ್ರಿಯೆಂಟ್ಸ್, ಭೂಮಿಯ ನಿಮ್ಮ ತೋಟದಲ್ಲಿ ಅಡಗಿರೋ ಎಲ್ಲಾ ನ್ಯೂಟ್ರಿಯೆಂಟ್ಸ್, ಮಣ್ಣಿನ ಕಣಕಣಗಳಲ್ಲಿ ಅಡಗಿರೋ ನ್ಯೂಟ್ರಿಯೆಂಟ್ಸ್ ನಿಮ್ ಗಿಡಕ್ಕೆ ರೀಚ್ ಆಗುತ್ತೆ. ಆದ್ರೆ ಇಷ್ಟು 3.5 ಅಡಿಯಷ್ಟು ಚೆನ್ನಾಗಿ ನೀರ್ ಬಿಟ್ಟ ಮೇಲೆ ಅದು ಚೆನ್ನಾಗಿ ಒಣಗ್ಬೇಕು. ಚೆನ್ನಾಗಿ ಅಂದ್ರೆ ಹೆಂಗ್ ಗೊತ್ತಾ, ಮಿನಿಮಮ್ 90% ಭೂಮಿಯ ತೇವಾಂಶ ಕಡಿಮೆ ಆಗ್ಬೇಕು. 90% ಭೂಮಿಯ ತೇವಾಂಶ ಕಡಿಮೆ ಆದ್ಮೇಲೆ ಮತ್ತೆ ನೀವು ನೀರ್ ಬಿಡಿ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಆ ತೇವಾಂಶ ಕಡಿಮೆ ಆಗಕ್ಕಿಂತ ಮುಂಚೆ ಮತ್ತೆ ಚೆನ್ನಾಗಿ ನೀರ್ ಬಿಟ್ರಿ ಅನ್ಕೊಳ್ಳಿ, ಅವಾಗ ಏನಾಗುತ್ತೆ ಗೊತ್ತಾ, ನಿಮ್ಗೆ 1ರಿಂದ 2 ದಿನ ನಿಮ್ಗೆ ನ್ಯೂಟ್ರಿಯೆಂಟ್ಸ್ ಸಪ್ಲೈ ನಿಂತೋಗುತ್ತೆ. ಯಾಕಂದ್ರೆ ಆ 2 ಡೇಸ್ ತೇವಾಂಶ ಜಾಸ್ತಿ ಇದ್ದಾಗ ನಿಮ್ಮ ಮಣ್ಣಿನ ಸೂಕ್ಷ್ಮಾಣು ಜೀವಿಗಳು ಇನ್ಆಕ್ಟಿವ್ ಆಗ್ತವೆ. ಆ ತೇವಾಂಶ ಯಾವಾಗ ಕಡಿಮೆ ಆಗುತ್ತೆ, ಮತ್ತೆ ಆ ಸೂಕ್ಷ್ಮಾಣು ಜೀವಿಗಳು ಆಕ್ಟಿವ್ ಆಗಿ ಅಲ್ಲಿರೋ ನ್ಯೂಟ್ರಿಯೆಂಟ್ಸ್ ನ ಮೇಲಕ್ಕೆ ಸಪ್ಲೈ ಮಾಡೋ ಕೆಲಸ ಮಾಡ್ತಾ ಇರ್ತವೆ. ನೀವು ಆ ಸಪ್ಲೈ ಮಾಡೋ ಕೆಲಸಕ್ಕೆ ಅವಕಾಶ ಕೊಡದಲೆ ಕಡಿಮೆ ಗ್ಯಾಪ್ ಅಲ್ಲಿ ಮತ್ತೆ ನೀರ್ ಬಿಟ್ರೆ ಮತ್ತೆ ಸೂಕ್ಷ್ಮಾಣುಜೀವಿಗಳು ಇನ್ಆಕ್ಟಿವ್ ಆಗ್ತವೆ, ನಿಮಗೆ ಗಿಡಕ್ಕೆ ಮೇಲ್ಗಡೆ ನ್ಯೂಟ್ರಿಯೆಂಟ್ಸ್ ಹೋಗೋದು ಕಡಿಮೆ ಆಗುತ್ತೆ. ಹೀಗಾಗಿ ಈ ಮೊದಲನೇ ಪಾಯಿಂಟ್ ನ ಅರ್ಥ ಮಾಡ್ಕೊಳ್ಳಿ ರೈತ ಬಾಂಧವರೇ. ಮುಂದುವರೆದು ಇದ್ರಲ್ಲೇ ಎರಡನೇ ಪಾಯಿಂಟ್ ಅಲ್ಲಿ ಇನ್ನೊಂದು ಹೇಳ್ತೀನಿ ಗೊತ್ತಾ? ಈಗ ಉದಾಹರಣೆಗೆ ನೀವು ಜಾಸ್ತಿ ನೀರ್ ಬಿಟ್ರಿ, ಜಾಸ್ತಿ ನೀರ್ ಬಿಟ್ಟಾಗ ಏನಾಗುತ್ತೆ ಗೊತ್ತಾ? ಮಣ್ಣಿನ ಕಣ ಕಣಗಳು ಒಂದಕ್ಕೊಂದು ಹತ್ಕಂತವೆ, ಅದನ್ನ ವಾಟರ್ ಲಾಗಿಂಗ್ ಅಂತ ಕರೀತಾರೆ ಇಂಗ್ಲಿಷ್ ಅಲ್ಲಿ. ಒಂದಕ್ಕೊಂದು ಅಂಟ್ಕಂತವೆ. ಅಂಟ್ಕೊಂಡಾಗ ಏನಾಗುತ್ತೆ ಗೊತ್ತಾ? ನೀರು ಕೆಳಗಡೆಗೆ ಇಳಿಯಲ್ಲ, ನೀರು ಕೆಳಗಡೆಗೆ ಆಳವಾಗಿ ಇಳಿಯಲ್ಲ. ಇದು ಏನಾಗುತ್ತೆ, ಬೇರ್ಗೆ ಮತ್ತೆ ನೀರು ರೀಚ್ ಆಗಲ್ಲ. ಇದು ಒಂದು ಪ್ರಾಬ್ಲಮ್ ಆಗುತ್ತೆ ಎರಡನೇ ಪಾಯಿಂಟ್ ಅಲ್ಲಿ. ಇದ್ರಲ್ಲೇನೆ ಮೂರನೇ ಪಾಯಿಂಟ್ ಏನಾಗುತ್ತೆ ಗೊತ್ತಾ? ಈ ಮಣ್ಣಿನ ಕಣ ಕಣಗಳು ಒಂದಕ್ಕೊಂದು ನೀರು ಜಾಸ್ತಿ ಬಿಟ್ಟು ಅಂಟ್ಕೊಂಡಾಗ ಏನಾಗುತ್ತೆ, ಏರಿಯೇಷನ್ ಕಡಿಮೆ ಆಗುತ್ತೆ. ಏರಿಯೇಷನ್ ನಿಮಗೆ ಕಡಿಮೆ ಆಗುತ್ತೆ. ಏರಿಯೇಷನ್ ಯಾವಾಗ ಕಡಿಮೆ ಆಗುತ್ತೆ, ಇದು ಏರಿಯೇಷನ್ ಕಡಿಮೆ ಆಗೋ ಪ್ರಕ್ರಿಯೆ ನಿರಂತರವಾಗಿ ನಡೆದಾಗ ಏನಾಗುತ್ತೆ, ನಿಮಗೆ ಬೇರಿಗೆ ಗಾಳಿ ಸಿಗಲ್ಲ. ಬೇರಿಗೆ ಯಾವಾಗ ಗಾಳಿ ಸಿಗಲ್ಲ, ಅಲ್ಲಿ ಬಿಳಿ ಬೇರಿನ ಅಭಿವೃದ್ಧಿಗಳು ಚೆನ್ನಾಗಾಗಲ್ಲ. ಬಿಳಿ ಬೇರಿನ ಅಭಿವೃದ್ಧಿ ಯಾವಾಗ ಚೆನ್ನಾಗಾಗಲ್ಲ, ಅಲ್ಲಿನ ನ್ಯೂಟ್ರಿಯೆಂಟ್ಸ್ ನಿಮಗೆ ಗಿಡಕ್ಕೆ ರೀಚ್ ಆಗಲ್ಲ. ಓಕೆನಾ? ಈ ರೀತಿ ಎರಡನೇ ಪ್ರಾಬ್ಲಮ್ ಆಗುತ್ತೆ. ಒಂದು ಎರಡನೇ ಪಾಯಿಂಟ್ ವಾಟರ್ ಲಾಗಿಂಗು, ಮೊದಲನೇ point micro organisms inactive ಆಗೋದು, ಎರಡನೇ ಪಾಯಿಂಟ್ ಮಣ್ಣಿನ ಕಣಗಳು ಒಂದಕ್ಕೊಂದು ಅಂಟ್ಕೊಳೋದು, ಮೂರನೇ ಪಾಯಿಂಟ್ ಇದ್ರಲ್ಲೇನೆ ಏನಾಗುತ್ತೆ ನಿಮ್ಗೆ ಏರಿಯೇಷನ್, ಗಾಳಿ ಸಂಚಾರ ಬೇರಿಗೆ ಇಲ್ಲದಂತಾಗುತ್ತದೆ. ಇದೇ ಮುಂದುವರೆದ ಭಾಗ ಇನ್ನೇನಾಗುತ್ತೆ ಗೊತ್ತಾ? ಯಾವಾಗ ಗಾಳಿ ಸಂಚಾರ ಬೇರಿಗೆ ಇಲ್ಲದಂತೆ ಆಗ್ತದೆ, ಆವಾಗ ಬೇರು ಒಂಥರ ಕಪ್ಪೂಗೆ ರೋಗಗ್ರಸ್ತ ಬೇರಾಗುತ್ತೆ. ಯಾವಾಗ ರೋಗಗ್ರಸ್ತ ಬೇರೆ ಆಗುತ್ತೆ, ಯಾವಾಗ ಏರಿಯೇಷನ್ ಆಗಲ್ಲ, ಅಲ್ಲಿಗೆ ಬೇಡವಾದ ಕ್ರಿಮಿಕೀಟಗಳು, ಬೇಡವಾದ ಸೂಕ್ಷ್ಮಾಣು ಜೀವಿಗಳು ಉತ್ಪಾದನೆ ಆಗಿ ನಿಮ್ಮ ಬೇರಿಗೆ ರೋಗ ಬರುತ್ತವೆ. ಆ ರೋಗ ಬಂದಾಗೇನೆ ನಿಮ್ಗೆ ಮೇಲ್ಗಡೆ ಒಂಬಾಳೆ ಒಣಗೋದಾಗ್ಲಿ, ಅಂಡೊಡ್ಕ ಬರೋದಾಗ್ಲಿ, ಈ ತರ ಹಲವಾರು ಸಮಸ್ಯೆಗಳು ನಿಮ್ಗೆ ಪ್ರಾರಂಭವಾಗ್ತವೆ ರೈತ ಬಾಂಧವರೇ. ಹಾಗಾಗಿ ಇದು ಅತಿಯಾದ ನೀರಿನ ಸಮಸ್ಯೆಗಳ ಒಂದು ಚಿಕ್ಕ ವಿಡಿಯೋ. ಮತ್ತೆ ಇದ ಕೊನೆಯ ಪಾಯಿಂಟ್ ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ನೋಡಿ, ಒಂದು ಗೊಂದಲ ಇದೆ. ಒಂದು ಡ್ರಿಪ್ ಇರಿಗೇಷನ್ ಬೆಟ್ಟ ಒಳ್ಳೇದು, ಇಲ್ಲ ಫ್ಲಡ್ ಇರಿಗೇಷನ್ ಬೆಳೆ ಒಳ್ಳೇದು ಅನ್ನೋದು ಒಂದು ಸ್ವಲ್ಪ ರೈತರಲ್ಲಿ ಗೊಂದಲ ಇದೆ. ನಮ್ಮಲ್ಲೂ ಕೆಲವೊಂದ್ ಟೈಮ್ ಗೊಂದಲ ಆಗುತ್ತೆ. ಏನ್ ಗೊತ್ತಾ, ಹೆಂಗೆ ನಾವು ತಿರ್ಗಾ ಮುರ್ಗಾ ಲೆಕ್ಕ ಹಾಕಿ ನೋಡಿದ್ರು ಮ್ಯಾಕ್ಸಿಮಮ್ ಟೈಮ್ ಅಲ್ಲಿ ಡ್ರಿಪ್ ಇರಿಗೇಷನ್ ಬೆಟರ್ ಅಂತ ಹೇಳುತ್ತೆ. ಏನಕ್ಕೆ ಅಂದ್ರೆ ನಾವು ಈ ಫ್ಲಡ್ ಇರಿಗೇಷನ್ ಮಾಡಿದಾಗ ಭೂಮಿ ತೇವಾಂಶ ಇರುತ್ತೆ, ಹಂಗಂತ ಅದು ಏನು ಎಲ್ಲಾ ಟೈಮಲ್ಲಿ ಬ್ಯಾಡ್ ರಿಸಲ್ಟ್ ಕೊಡಲ್ಲ, ಅದನ್ನು ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ ಹಲವಾರು ಟೈಮಲ್ಲಿ. ಬಟ್ ಮ್ಯಾಕ್ಸಿಮಮ್ ಟೈಮಲ್ಲಿ ನಿಮ್ ಡ್ರಿಪ್ ಇರಿಗೇಷನ್ ಒಳ್ಳೆ ಬೆಟರ್ ಕೊಡುತ್ತೆ. ಯಾಕಂದ್ರೆ ಫ್ಲಡ್ ಇರಿಗೇಷನ್ ಆದಾಗ ಏನಾಗುತ್ತೆ, ಮಣ್ಣಿನ ಕಣಗಳು ಅಂಟ್ಕೊಂಡು ನಿಮಗೆ ಒಂದಾಗುತ್ತೆ. ಎರಡನೇದು, ಇದು ಈ ಪಾಯಿಂಟ್ಗೆ ಮುಖ್ಯವಾಗಿ ಏನಕ್ಕಂದ್ರೆ, ಜಾಸ್ತಿ ಫ್ಲಡ್ ಇರಿಗೇಷನ್ ಆದಾಗ ನಿಮ್ಮ ಮಣ್ಣಿನಲ್ಲಿ ಅಡಗಿರೋ ನ್ಯೂಟ್ರಿಯೆಂಟ್ಸ್ ಆ ನೀರಿನ ಮುಖಾಂತರ ಹೊರ ಹೋಗೋ ಚಾನ್ಸಸ್ ಇರುತ್ತೆ. ಇದನ್ನ ನ್ಯೂಟ್ರಿಯೆಂಟ್ಸ್ ಲೀಚಿಂಗ್ ಅಂತ ಕರೀತಾರೆ. ಆ ನ್ಯೂಟ್ರಿಯೆಂಟ್ಸ್ ಲೀಚಿಂಗ್ ಆಗಿ ನಿಮ್ಮ ಮಣ್ಣಿನ ಪೋಷಕಾಂಶ ಕಾಲೇವಿನ ಮುಖಾಂತರ ನಿಮ್ಮ ಭೂಮಿಯಿಂದ ಹೊರಗಡೆ ಹೋಗೋ ಚಾನ್ಸಸ್ ಇರುತ್ತೆ ಅತಿಯಾದ ನೀರಾದಾಗ. ಹಾಗಾಗಿ ಈ ತರ ಒಂದು ಇದನ್ನ ನಾವ್ ಹೇಳ್ಬೋದು ರೈತ ಬಂದ್ರೆ. ಇಷ್ಟು ಹೇಳಿ ನಾ ಅತಿಯಾದ ನೀರಿಂದ ಆಗುವ ಅನಾಹುತಗಳ ಬಗ್ಗೆ ಮಾಡಿರೋ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೈತ ಬಂದರೆ. ಈ ವಿಡಿಯೋನ ಸಮಾಧಾನವಾಗಿ ನೋಡಿ, ಯಾಕಂದ್ರೆ ಅತಿಯಾದ ನೀರು ನಾನು ಹೇಳ್ತಿರೋದು ಇದು ಅಡಿಕೆ ಬೆಳೆಗೆ ಒಂದೇ ಅಂತ ಅನ್ಕೊಂಬೇಡಿ, ಪ್ರತಿಯೊಂದು ಬೆಳೆಯಲ್ಲೂ ಇದೇ ಪ್ರಾಬ್ಲಮ್ ಆಗುತ್ತೆ. ಇದನ್ನ ನೀರನ್ನ ನೀವೇನೇ ತಾಕತ್ ಮಾಡಿ, ಕೊಟ್ಟಿಗೆ ಗೊಬ್ಬರ ಹಾಕ್ಸಿ, ಕುರಿ ಗೊಬ್ಬರ ಹಾಕ್ಸಿ, ಕೋಳಿ ಗೊಬ್ಬರ ಹಾಕ್ಸ್ಕೊಳ್ಳಿ, ನೀವು ಕೊನೆಗೆ ಗೌರ್ಮೆಂಟ್ ಗೊಬ್ಬರ ಹಾಕ್ಸಿರಿ, ಡಾಕ್ಟರ್ ಸಾಯಿಲ್ ಹಾಕ್ಸಿ, ಸ್ಲರ್ರಿ ಮಾಡಿ, ಬಟ್ ಈ ನೀರ್ ಬಿಡೋ ಒಂದು ಇದು ಏನಪ್ಪಾ ಮೆಥಡ್ ಸೈಂಟಿಫಿಕಲಿ ಇದನ್ನ ಅಡಾಪ್ಟ್ ಮಾಡ್ಕೊಳ್ಳಿ ರೈತ ಬಾಂಧವರೇ. ಇಷ್ಟೇ ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಪರಿಚಯ, ನಾನು ಹಿರಿಯೂರು ತಾಲೂಕಿನ doctor soil distributor Prithvi SD. ನನ್ನ ಮೊಬೈಲ್ ನಂಬರ್ 7892493841. ನಮ್ಮ ಹಿರಿಯೂರಿನಲ್ಲಿ ನಮ್ಮ ಶಾಪ್ ಬಂದ್ಬಿಟ್ಟು TB circle channel ಇಂದ ಟುವರ್ಡ್ಸ್ ಟೌನ್ ಕಡೆ ಒಳಗಡೆ ಬರ್ತಾ ರೈಟ್ ಸೈಡ್ ಅಲ್ಲಿ ಒಂದು ಸ್ವರಾಜ್ ಟ್ಯಾಕ್ಟ್ರಿ ಶೋರೂಮ್ ಅಂತ ಆಗಿದೆ, ಅದ್ರ ಪಕ್ಕಡನೆ ನಮ್ಮ ಶಾಪ್ ಇದೆ ರೈತ ಬಂದ್ರೆ. ಇಷ್ಟೇ ಹೇಳಿ ಈ ವಿಡಿಯೋ ಮುಗಿಸ್ತೀನಿ ರೈತ ಬಂದ್ರೆ. ನಮಸ್ಕಾರ.